ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ ಬಿ ಎ ಇಂಗ್ಲೀಷ್ನಲ್ಲಿ ಗ್ರಾಮರ್ನ ಭಾಗವನ್ನು ನೋಡಿಕೊಳ್ಳುವ. ಈ ಗ್ರಾಮರ್ನ ಬಗ್ಗೆ ನಿಮಗೆ ನಾನು ಹೇಳಬೇಕಾದ್ರೆ ಅಷ್ಟೇನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಗ್ರಾಮರ್ ತುಂಬಾ ಸುಲಭ ಆಗ್ತಾ ಆಗ್ತದೆ ಅಂತಾದರೆ ಅಂಥವರು ಖಂಡಿತವಾಗಿ ಇದನ್ನೆಲ್ಲ ನೋಡಿಕೊಳ್ಳಿ. ಗ್ರಾಮರ್ ಭಾಗದಿಂದ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವುದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ ಯಾವ ರೀತಿ ಅಂತ. ನೀವು ಇಲ್ಲಿ ತನಕ ಅಂದರೆ ಮೊದಲನೇದಾಗಿ ಸೆಕ್ಷನ್ ಎಯಲ್ಲಿ ಅವರು ಟಿಪ್ಪಣಿ ಬರೆಯುವುದನ್ನು ಕೊಡ್ತಾರೆ. ಅದಾದ ನಂತರ ಬಿ ಸೆಕ್ಷನಲ್ಲಿ ನೋಡಿದರೆ ಸಂಪೂರ್ಣವಾಗಿ ಪ್ರಶ್ನೋತ್ತರಗಳನ್ನು ಬರೀಲಿಕ್ಕೆ, ಇದು ಪೊಯೆಟ್ರಿ ಮತ್ತು ಡ್ರಾಮಾದಿಂದ ಕೊಡುವಂಥದ್ದು. ಹಾಗೆಯೇ ಸೆಕ್ಷನ್ ಸಿಯಲ್ಲಿ ಅವರು ಏನು ಮಾಡ್ತಾ ಇದ್ದಾರೆ ಅಂತಾದರೆ ಅದು ಸಾಧಾರಣ ಒಂದು ಕವಿತೆ ಇರ್ಬೋದು, ಒಂದು ಪದ್ಯ ಕೂಡ ಇರ್ಬೋದು, ಮತ್ತು ಡ್ರಾಮಾ, ಇದು ಮಿಕ್ಸ್ ಮಾಡಿ ಇದನ್ನೆಲ್ಲ ಕೊಟ್ಟಿರ್ತಾರೆ. ಅದಾದ ನಂತರ ಬರುವಂಥದ್ದೇ ಗ್ರಾಮರ್. ಇಲ್ಲಿ ಗ್ರಾಮರ್ ನೋಡಿ, write an essay, essay ಬರೀಲಿಕ್ಕೆ ಕೊಟ್ಟಿರುವಂಥದ್ದು, ಅದು ಹತ್ತು ಮಾರ್ಕಿಗೆ ಬಂದಿರುವಂಥದ್ದು. ಎಸ್ಸೆಯನ್ನು ನೀವು ಸಾಧಾರಣವಾಗಿ ಕೆಲವು ವಿಷಯಗಳ ಬಗ್ಗೆ, ಅಂದರೆ ಒಂದು ಜನರಲ್ ಟಾಪಿಕ್ ಅಂತ ನಿಮಗೆ ಒಂದು ಅನಿಸ್ತದಲ್ಲ, ಅದರ ಬಗ್ಗೆ ತಿಳ್ಕೊಳ್ಳಿ. ಈಗ ಇಂಗ್ಲೀಷ್ ಸುಲಭ ಆಗ್ತದೆ ಅಂತ ಇದ್ದವರು ಆರಾಮ್ಸೆ ಅದರಲ್ಲಿ ಬರಿಕೊಳ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಒಂದು ವೇಳೆ ಇಂಗ್ಲೀಷ್ ನನಗೆ ತುಂಬಾ ಕಷ್ಟ, ಇಂಗ್ಲೀಷ್ ಕಲಿತ್ರೆ ನನಗೆ ಆಗೋದಿಲ್ಲ, ಇಂಗ್ಲೀಷ್ ಬರೀಲಿಕ್ಕೂ ಕೂಡ ನನಗೆ ಅಸಾಧ್ಯ ಅಂತ ಆದವರು ಇದನ್ನು ಎಸ್ಸೆಯನ್ನು ನೀವು ಕಲೀಲೇಬೇಕು. ನೀವು ಸ್ವಲ್ಪ ಮಾರ್ಕಾದರೂ ಇದರಲ್ಲಿ ನೀವು ಪಡ್ಕೊಳ್ಬೋದಾಗಿದೆ. ಯಾಕಂದರೆ ನೀವು ಯಾವುದಾದ್ರೂ ಒಂದು ಜನರಲ್ ಟಾಪಿಕ್ಸನ್ನು ಆಯ್ದುಕೊಳ್ಳಿ. ಎಲೆಕ್ಟ್ರಾನಿಕ್ಸ್ ಯಾವುದಾದ್ರೂ, ಈಗ ನೋಡಿ ಇದೊಂದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಈಗ ನೋಡಿ ಇದೊಂದು ಎಲೆಕ್ಟ್ರಾನಿಕ್ ವೆಹಿಕಲ್ ಇರ್ಬೋದು, ಇದೊಂದು ಡಿಜಿಟಲ್ ಕರೆನ್ಸಿ, ಯಾವುದು ನೋಡಿದರೂ ಇದೊಂದು ಜನರಲ್ ಆಗಿ ಅವರು ಒಂದು ಕೊಡುವಂತಹ ಒಂದು ಟಾಪಿಕ್. ನೀವು ಒಂದು ಎರಡು ಮೂರು ವಿಷಯದ ಬಗ್ಗೆ ಸರಿಯಾಗಿ ಒಂದು ಬಾಯಿಪಾಠ ಮಾಡಿ ಆದರೂ ಒಂದು ಸ್ವಲ್ಪ ಅದರ ಬಗ್ಗೆ ಪಾಯಿಂಟ್ಸನ್ನಾದರೂ ಮಾಡಿ ಓದಿ ಇಡಿ. ಯಾಕಂದರೆ ಸುಲಭದಲ್ಲಿ ಒಂದು ತೆಗೆಯುವಂತಹ ಒಂದು ಮಾರ್ಕ್ ತೆಗಿಬೋದು ಈ ಎಸ್ಸೆಯಲ್ಲಿ. ಇಂಗ್ಲೀಷ್ ತುಂಬಾ ಕಷ್ಟ ಅಂತಾದವರು ಇದಕ್ಕೆ ನೀವು ಸ್ವಲ್ಪ ಟೈಮ್ ಕೊಡಬೇಕು. ಎಸ್ಸೆ ಯಾವುದಾದ್ರೂ ಒಂದು ಎರಡು ಮೂರು ಜನರಲ್ ಟಾಪಿಕನ್ನು ಕೊಂಡು ನೀವು ಅದಕ್ಕೆ ನಾಲ್ಕೈದು ಪಾಯಿಂಟ್ಸ್ಗಳನ್ನು ಮಾಡಿ ಕಲೀರಿ. ತುಂಬ ಸುಲಭವಾಗುವಂಥ ಯಾವುದಾದ್ರೂ ಪಾಯಿಂಟ್ಸನ್ನು ಹಾಕ್ಕೊಂಡು ನೀವು ಕಲೀರಿ. ನಿಮಗೆ ಈಗ ಎಲ್ಲ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರು ಪುಸ್ತಕದಿಂದ ಆದರೆ ಸಿಗ್ತದೆ. ನೀವು ಜನರಲ್ ಟಾಪಿಕ್ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ತಗೊಳ್ಳಿ ಅಥವಾ ಎಲೆಕ್ಟ್ರಾನಿಕ್ ವೆಹಿಕಲ್, ಈ ರೀತಿಯಾಗಿ ಯಾವುದಾದ್ರು ಒಂದು ಜನರಲ್ ಟಾಪಿಕನ್ನು ತಗೊಂಡು ಕಲ್ತ್ರೆ ಸಾಧಾರಣ ಒಂದು ವೇಳೆ ರಿಲೇಟೆಡ್ ಆಗಿರುವಂಥ ಯಾವುದೇ ಒಂದು ವಿಷಯ ಕೂಡ ನೀವು ಕಲ್ತ ಪಾಯಿಂಟನ್ನು ಅಲ್ಲಿ ಬರಿತಾ ಹೋಗ್ಬೋದು. ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆಯಲ್ಲ? ನೀವು ಒಂದು ಎರಡರಿಂದ ಮೂರು ಅಥವಾ ಒಂದು ಐದು ವಿಷಯ ತಗೊಳ್ಳಿ. ಹೆಚ್ಚು ಅಂದರೆ ಸಮಯ ಇಲ್ಲ ನನಗೆ, ಅಷ್ಟೆಲ್ಲ ಓದಲಿಕ್ಕೆ ಸಮಯ ಇಲ್ಲ ಅಂತಾದರೆ ಒಂದು ಎರಡು ಆದರೂ ಜನರಲ್ ಟಾಪಿಕನ್ನು ತಗೊಳ್ಳಿ. ಎರಡು ಜನರಲ್ ಟಾಪಿಕನ್ನು ತಗೊಂಡು ಈಗ ಒಂದು ದೂರದರ್ಶನ, ಟೆಲಿವಿಷನ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಇದೆಲ್ಲ ಒಂದು ಜನರಲ್ ಟಾಪಿಕ್ಸ್ ಅಲ್ವಾ?
ಆ ಒಂದು ಜನರಲ್ ಟಾಪಿಕ್ಸನ್ನು ತಗೊಂಡು ಅದಕ್ಕೆ ಒಂದು ಹತ್ತು ಪಾಯಿಂಟ್ಸನ್ನು ಮಾಡಿ, ಸುಲಭವಾಗಿರುವಂಥ ಹತ್ತು ಪಾಯಿಂಟ್ಸನ್ನು ಮಾಡಿ ಅದನ್ನೇ ವಿವರಿಸ್ತಾ ಹೋಗಿ, ಅಷ್ಟು ಸಾಕು. ಇದನ್ನು ನೀವು ಬಿಡಲೇಬಾರ್ದು. ಯಾಕಂದರೆ ಸುಲಭದಲ್ಲಿ ಒಂದು ಸಿಗುವಂಥ ಒಂದು ಮಾರ್ಕ್ ಅಂದರೆ ಎಸ್ಸೆ ಬರೆಯುವಂಥದ್ದು. ಆದ್ದರಿಂದ ನಾನು ಹೇಳ್ತಾ ಇರುವಂಥದ್ದು ಪದೇ ಪದೇ ಹೇಳ್ತಾ ಇದ್ದೇನೆ, ಯಾವುದಾದ್ರೂ ಒಂದು ಎರಡು ಜನರಲ್ ಟಾಪಿಕನ್ನು ಪಾಯಿಂಟ್ಸ್ ಮಾಡಿ ಕಲ್ತ್ಕೊಳ್ಳಿ, ಬಾಯ್ಪಾಠ ಮಾಡಿ ಆದರೂ ಕೈ ಕಲ್ತ್ಕೊಳ್ಳಿ. ಇದರಿಂದ ಏನಾಗ್ತದೆ, ಆಗ ನೀವು ಕೇಳ್ಬೋದು, ಹಾಗಾದರೆ ನಾನು ಬೇರೆ ಪ್ರಶ್ನೆ ಬಂದರೆ ಏನು ಮಾಡೋದು, ಒಂದನ್ನು ಕಲ್ತ್ರೆ ಈಗ ನಾನು ಒಂದು ಎಲೆಕ್ಟ್ರಾನಿಕ್ನ ಬಗ್ಗೆ, ಎಲೆಕ್ಟ್ರಿಕ್ ಮಾರ್ಗ ಒಂದು ಯಾವುದಾದ್ರೂ ಒಂದು ಎಲೆಕ್ಟ್ರಾನಿಕ್ ವೆಹಿಕಲ್ನ ಬಗ್ಗೆ ಕಲಿತೇನೆ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದ ಬಗ್ಗೆ ಕಲಿತೇನೆ ಅಂತ ಇಟ್ಕೊಳ್ಳಿ, ಬೇರೆ ಪ್ರಶ್ನೆ ಬಂದರೆ ನಾನು ಯಾವ ರೀತಿ ಬರೆಯುವುದು ಅಂತ ನೀವು ಕೇಳ್ಬೋದು. ಆವಾಗ ಇಲ್ಲಿ ಒಂದು ಟಿಪ್ಸ್ ಇದೆ, ಏನು ಗೊತ್ತಾ, ನೀವು ಒಂದು ಹತ್ತು ಪಾಯಿಂಟ್ಸನ್ನು ಮಾಡಿ ಸರಿಯಾಗಿ ಬಾಯ್ಪಾಠವನ್ನು ಮಾಡಿ ಇಟ್ಟಿದ್ರೆ ಅಂತ ಆದರೆ ಅದು ಅದಕ್ಕೆ ಸಂಬಂಧಪಟ್ಟಂತಹ ರಿಲೇಟೆಡ್ ಆಗಿದ್ದರೆ, ಇದು ಯಾವಾಗಲೂ ಎಸ್ಸೆ ಕೊಡುವಂಥದ್ದು ಜನರಲ್ ಟಾಪಿಕ್ ಬಗ್ಗೆ ಅಲ್ವಾ, ನೀವು ಯಾವುದೇ ಪಾಯಿಂಟ್ಸನ್ನು ಕಲಿತರೂ ಕೂಡ ಅದಕ್ಕೆ ರಿಲೇಟೆಡ್ ಆಗಿ ಅದನ್ನು ಬರಿತಾ ಹೋಗಿ. ಆ ಹೆಸರು ಮಾತ್ರ ಬದಲಾಯಿಸಿದರೆ ಸಾಕು. ಅವರು ಯಾವ ಒಂದು ಹೆಸರನ್ನು ಎಲೆಕ್ಟ್ರಾನಿಕ್ ಯಾವುದಾದ್ರೂ ಒಂದು ವಿಷಯ ಕಲ್ತಿರ್ತೀರಿ ಅಂತ ತಿಳ್ಕೊಳ್ಳೋ, ನೀವು ಎಲೆಕ್ಟ್ರಾನಿಕ್ ವೆಹಿಕಲಿಗೆ ಬರೆಯುವಾಗ ಆ ವೇ ಎಲೆಕ್ಟ್ರಾನಿಕ್ ವೆಹಿಕಲ್ ಅಂತ ಸೇರಿಸಿ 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 ಬರಿತಾ ಹೋದರೆ ಆಯಿತು. ನೀವೊಂದು ಹತ್ತು ಪಾಯಿಂಟ್ಸನ್ನು ಕಲ್ತಿರ್ತೀರಲ್ವ, ಆ ಹತ್ತು ಪಾಯಿಂಟ್ಸಿಗೆ ಈ ಒಂದು ಎಲೆಕ್ಟ್ರಾನಿಕ್ ವೆಹಿಕಲ್ನ ಪಾಯಿಂಟ್ಸನ್ನು, ಎಲೆಕ್ಟ್ರಾನಿಕ್ ವೆಹಿಕಲನ್ನು ಸೇರಿಸಿಕೊಂಡು ಸಂಪೂರ್ಣವಾದ ಎಸ್ಸೆಯನ್ನು ಬರಿತಾ ಹೋಗಬೇಕು. ಆವಾಗ ನಿಮಗೆ ಈ ಎಸ್ಸೆಯಲ್ಲಿ ಆದಷ್ಟು ಮಾರ್ಕ್ ಸಿಗ್ತದೆ. ಇದೇನಾಗ್ತದೆ, ನೀವು ಇಂಗ್ಲೀಷ್ನಲ್ಲಿ ಪಾಸ್ ಆಗಲಿಕ್ಕೆ ನಿಮಗೆ ಆದಷ್ಟು ಮಾರ್ಕ್ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ನಮಗಿಲ್ಲಿ ಒಂದು ಜಸ್ಟ್ ಪಾಸ್ ಮಾರ್ಕ್ ಆದರೂ ಬರಲೇಬೇಕಲ್ವಾ, ಅದಕ್ಕೋಸ್ಕರವಾಗಿ ಇಂಗ್ಲೀಷ್ ತುಂಬಾ ಕಷ್ಟ, ಪಾಸ್ ಆಗಲಿಕ್ಕೆ ಕಷ್ಟ ಆಗ್ತದೆ ಅಂತ ಆದವರು ಈ ರೀತಿಯಾಗಿ ಮಾಡಿಕೊಳ್ಳೇಬೇಕಾಗ್ತದೆ. ಇದರಿಂದ ನಿಮಗೆ ತುಂಬಾ ಸಹಾಯ ಆಗ್ತದೆ. ಇನ್ನು ಉಳಿದಂತಹ ಗ್ರಾಮರ್ ನೋಡಿದರೆ ಅವರೊಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ. ಅವರು ಒಂದು ಈ ರೀತಿಯ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ. ಇದು ಬಂದಿರುವಂಥ ಇದು ಸಾಧಾರಣ ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯನ್ನು ನಾನು ಹೇಳ್ತಾ ಇರುವಂಥದ್ದು. ನೋಡಿ, ಇದರಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಅವರೆಂತ ಹೇಳಿದ್ದಾರೆ ಅಂತಾದರೆ, ಈ ಒಂದು ಪ್ಯಾರಾಗ್ರಾಫನ್ನು ಓದ್ಕೊಳ್ಳಿ, ನಂತರ ಇದರಲ್ಲಿರುವಂತಹ ಒಂದು ಗ್ರಾಮರನ್ನು ಬರ್ಕೊಳ್ಳಿ ಅನ್ನು. ಇದರಲ್ಲಿರುವಂತಹ ಒಂದು ಗ್ರಾಮರ್ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆದರೆ ಮಾಡಿಕೊಳ್ಳಿ, ಗ್ರಾಮರ್ ಈಸಿ ಅಂತ ಇಟ್ಕೊಳ್ಳೋರು, ಅಥವಾ ಯಾವುದಾದ್ರೂ ಯಾರ ಹತ್ರ ಕೇಳಿ ಅದು ತಿಳ್ಕೊಳ್ಳಿ. ಆಮೇಲೆ ಸುಟಿಯೇಬಲ್ ಟೈಟಲನ್ನು ಹಾಕಿ, ಇದೊಂದು ಕತೆ ರೀತಿಯಲ್ಲಿದೆ. ಆ ಕತೆಗೆ ನೀವು ಕತೆಯ ಹೆಡ್ಡಿಂಗನ್ನು ಕೊಡಬೇಕು. ಯಾವುದೇ ಒಂದು ಕತೆಗೆ ಯಾವುದೇ ಹೆಡ್ಡಿಂಗನ್ನು ಕೂಡ ಕೊಡ್ಬೋದು. ಯಾಕಂದರೆ ಸುಟಿಯೇಬಲ್ ನಿಮಗೆ ಒಂದು ಸರಿಯಾಗುವಂಥ ಅನಿಸುವಂಥ ಒಂದು ಟೈಟಲನ್ನು ಕೊಡಿ. ತುಂಬ ದೊಡ್ಡ ಟೈಟಲ್ ಬೇಡ, ಒಂದು ಚಿಕ್ಕ ಅಂದರೆ ಎರಡು ವರ್ಡ್ಸ್ ಇರುವಂತಹ ಒಂದು ಟೈಟಲ್ ಕೊಡ್ಬೋದು, ಅಥವಾ ಒಂದು ವರ್ಡ್ಸ್ ಇರುವಂಥ ಟೈಟಲನ್ನು ಕೊಡುವಂಥದ್ದು. ಸಂಪೂರ್ಣವಾಗಿ ಕಥೆಯನ್ನು ಓದ್ಕೊಳ್ಳಿ. ಅದರಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಒಂದು ವಿಷಯ ಇದೆಯಲ್ಲ, ಆ ವಿಷಯದ ಬಗ್ಗೆ ಒಂದು ಟೈಟಲನ್ನು ಕೊಡಿ. ಯಾವುದೇ ಒಂದು ಟೈಟಲ್ ಆಗಿರ್ಬೋದು, ಅಂದರೆ ಒಂದು ಕಥೆಯ ಹೆಸರು. ಯಾವುದೇ ಒಂದು ಕತೆಗೆ ಒಂದು ಹೆಸರು ಬೇಕಲ್ವಾ. ಇವಾಗ ನಾವು ಪದ್ಯದಲ್ಲಿ ನೋಡಿದರೆ, ನಾವು ಪೊಲೋನಿಯಸ್ ಅಡ್ವೈಸ್ ಮಾಡ್ತಾನೆ ತಂದೆಗೆ, ಅದರ ಹೆಡ್ಡಿಂಗ್ ಏನು? Polonius advice to his son.
ಟು ಸೆಲ್ಲಿಯಾ, ಟು ಸೆಲ್ಲಿಯಾ ಅಂತ ಒಂದು ಹೆಡ್ಡಿಂಗ್. ಈ ರೀತಿಯಾಗಿ ಒಂದು ಹೆಡ್ಡಿಂಗ್ ಬೇಕು ಅವರಿಗೆ, ಅದನ್ನು ಸುಟೇಬಲ್ ಟೈಟಲನ್ನು ಕೊಡಿ ಅಂತ ಹೇಳಿರುವಂಥದ್ದು. ನೋಡಿ, ಆ ಒಂದು ಲಂಡನ್ ಪದ್ಯದಲ್ಲಿ ಸಂಪೂರ್ಣವಾಗಿ ಲಂಡನ್ನ ಬಗ್ಗೆ ವಿವರಿಸ್ತಾ ಹೋಗಿರ್ತಾರೆ. ಅದಕ್ಕೆ ಏನಂತ ಟೈಟಲ್ ಕೊಟ್ಟಿದ್ದಾರೆ ಅವರು? ಲಂಡನ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಪ್ಯಾರಾಗ್ರಾಫಿಗೆ ಸುಟೇಬಲ್ ಟೈಟಲನ್ನು ಕೊಡಿ ಅಂತ ಕೇಳಿರ್ತಾರೆ. ಅದಕ್ಕೆ ನೀವು ಒಂದು ಟೈಟಲನ್ನು ಕೊಡಬೇಕು. ಟೈಟಲನ್ನು ಕೊಟ್ಟರೆ ಆಯಿತು. ಅದಾದ ನಂತರ ಮತ್ತೊಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ನೋಡಿ, ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಕೂಡ ಅರ್ಥ ಮಾಡಿಕೊಂಡು ಓದಿ ಅವರು ಕೇಳಿರುವಂತಹ ಪ್ರಶ್ನೆಗೆ ಅಲ್ಲಿ ಉತ್ತರವನ್ನು ಹುಡ್ಕೊಳ್ಳಿ. ಯಾವ ರೀತಿ ಉತ್ತರವನ್ನು ಹುಡುಕಬೇಕು ಅಂತಾದರೆ ನೀವು ಮೊದಲು ಆ ಪ್ರಶ್ನೆಯನ್ನೆಲ್ಲ ನೋಡ್ಕೊಳ್ಳಿ, ಯಾವ ರೀತಿ ಪ್ರಶ್ನೆ ಕೊಟ್ಟಿದ್ದಾರೆ ಅಂತ. ನಂತರ ಇದನ್ನು ನಿಧಾನವಾಗಿ ಓದ್ಕೊಂಡು ಹೋಗಿ, ನಿಧಾನವಾಗಿ ಓದ್ಕೊಂಡು ಹೋಗಿ ಆ ಪ್ರಶ್ನೆ ಇರುವಂತಹ ಸಾಲನ್ನೇ ನೋಡಿಕೊಂಡು ಸಾಧ್ಯ ಆದಷ್ಟು ಉತ್ತರವನ್ನು ಬರೀಲಿಕ್ಕೆ ಟ್ರೈ ಮಾಡಿ. ಆಮೇಲೆ ಚಿಕ್ಕ ಪುಟ್ಟ ಗ್ರಾಮರ್ಸ್ ಎಲ್ಲ ಗ್ರಾಮರನ್ನು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಇಷ್ಟೇ ಇದರಲ್ಲಿ ಬರುವಂತಹ ಗ್ರಾಮರ್. ಇದಕ್ಕೋಸ್ಕರ ನೀವು ಈ ಗ್ರಾಮರ್ ಪೇಜನ್ನು ತುಂಬಾ ತಲೆ ಕೆಡಿಸ್ಕೊಳ್ಬೇಕಂತ ಇಲ್ಲ. ಸಾಧ್ಯ ಆದಷ್ಟು ನೀವು ಗೊತ್ತಿದ್ದರೆ ಬರ್ಕೊಳ್ಳಿ, ಇಲ್ಲದಿದ್ದರೆ ನೋಡ್ಕೊಳ್ಳಿ ಯಾವ ರೀತಿ ಎಂದು ಬರ್ತದೆ ಅಂತ ನೋಡಿಕೊಂಡ್ರೆ ಸಾಕು. ಪ್ಯಾರಾಗ್ರಾಫ್ ಇದೇ ರೀತಿ ಅವರು ಕೊಡುವಂಥದ್ದು. ಅದಕ್ಕೋಸ್ಕರ ಸಂಪೂರ್ಣವಾದ ಗ್ರಾಮರ್ನ ಬಗ್ಗೆ ಯಾವುದೇ ರೀತಿಯ ತಲೆಬಿಸಿಯನ್ನು ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಇದು ನಾನು ಗ್ರಾಮರ್ ಪಾರ್ಟಿನ ಬಗ್ಗೆ ನಿಮಗೆ ಹೇಳುವಂಥದ್ದು. ಒಂದು ವೇಳೆ ನಿಮಗೆ ಗ್ರಾಮರ್ ಸುಲಭ ಇದೆ, ನಾನು ಕಲಿತೇನೆ ಅಂತಾದರೆ ಖಂಡಿತವಾಗಿ ಕಲೀರಿ, ಕಲಿತು ಅದರಲ್ಲಿ ಸಂಪೂರ್ಣವಾದ ಮಾರ್ಕನ್ನು ಪಡಿಬೋದು. ಒಂದು ವೇಳೆ ಇಲ್ಲ ನನಗೆ ಗ್ರಾಮರ್ ತುಂಬಾ ಕಷ್ಟ ಅಂತ ಆದವರು ಏನು ಮಾಡಿ, ಈ ರೀತಿಯಾಗಿ ಸ್ವಲ್ಪ ಎಸ್ಸೇವನ್ನು ಕ ಎಸ್ಸೆಯನ್ನು ಬಾಯ್ಪಾಠ ರೀತಿಯಲ್ಲಿ ಕಲಿತು ಇಟ್ಕೊಳ್ಳಿ, ಪಾಯಿಂಟ್ಸನ್ನು ಮಾಡಿ ಕಲಿತುಕೊಳ್ಳಿ. ಆ ಪಾಯಿಂಟ್ಸನ್ನೇ ಬರಿತಾ ಹೋಗಿ ಸುಲಭದಲ್ಲಿ ಮಾರ್ಕನ್ನು ಪಡಿಬಹುದಾಗಿದೆ. ಪ್ಯಾಸೇಜನ್ನು ಹಾಗೆ ತುಂಬ ನಿಧಾನವಾಗಿ ಓದ್ಕೊಂಡು ಅದನ್ನು ಉತ್ತರವನ್ನು ಹುಡ್ಕೊಳ್ಳಿ. ಅದಾದಮೇಲೆ ಇದಕ್ಕಿಂತ ಹೆಚ್ಚು ಯಾವುದೇ ರೀತಿಯ ತಲೆಬಿಸಿಯನ್ನು ಮಾಡಿಕೊಳ್ಬೇಡಿ. ಹೆಚ್ಚು ನೀವು ಗ್ರಾಮರಿಗೆ ತಲೆಕೆಡಿಸಿಕೊಂಡ್ರೆ ನಿಮಗೆ ಪ್ರಶ್ನೋತ್ತರಗಳನ್ನೆಲ್ಲ ಕಲೀಲಿಕ್ಕೆ ಸಮಯ ಸಾಕಾಗುವುದಿಲ್ಲ. ಇದರಲ್ಲಿ ಹೆಚ್ಚಿರುವಂಥದ್ದು ಪ್ರಶ್ನೆ ಮತ್ತು ಉತ್ತರಗಳನ್ನು ಬರೆಯುವಂಥದ್ದು. ಅದಕ್ಕೋಸ್ಕರ ನೀವು ಗ್ರಾಮರಿಗೆ ಹೆಚ್ಚು ತಲೆಯನ್ನು ಕೆಡಿಸ್ಕೊಳ್ಬೇಕಾಗಿ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.